ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನವರಾತ್ರಿ ಎಲ್ರಿಗೂ ಶುಭವಾಗಲಿ. ಸಾಕಷ್ಟು ಜನ ನವರಾತ್ರಿ ಹಬ್ಬ ಹೇಗೆ ಮಾಡಬೇಕು, ಯಾವ ರೀತಿ ಎಲ್ಲವೂ ಕೂಡ ನಿಮ್ಗೆ ಗೊತ್ತಿರ್ತದೆ. ನೋಡಿ, ಅಲ್ಲಿ ಇಲ್ಲಿ ಬರುವಂಥ ಮಾಹಿತಿ ಅಥವಾ ಎಲ್ಲೆಲ್ಲೋ ಪ್ರಕಟಗೊಳ್ಳುವಂಥ ಮಾಹಿತಿಗಿಂತ ನಿಮ್ಮ ಸ್ವಸ್ಥಾನದಲ್ಲಿ, ನಿಮ್ಮ ಪರಂಪರೆಯಲ್ಲಿ, ನಿಮ್ಮ ಸಾಂಸ್ಕೃತಿಕವಾಗಿ, ನಿಮ್ಮ ಮನೆತನದಲ್ಲಿ ಯಾವ ರೀತಿ ನಡೀತಾ ಇದೆ ಹಬ್ಬ, ಯಾವ ರೀತಿಯಲ್ಲಿ ಆಚರಣೆ ವಿಚಾರಗಳು ನಡೀತಾ ಇದ್ದಾವೆ, ಅದನ್ನು ನಡೆಸ್ಕೊಂಡೋದ್ರೆ ಸಾಕಾಗಿದೆ. ಅದೇ ನಿಮಗೆ ಮೂಲವಾಗಿ ಬಂದಿರತಕ್ಕಂಥದ್ದು. ಇವತ್ತು ನಿಮ್ಮ ತಂದೆ ತಾಯಿ, ಅವ್ರ ತಂದೆ ತಾಯಿ ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಪರಂಪರೆಯುತವಾಗಿ ನಡ್ಕೊಂಡು ಬಂದಿರ್ತವೆ ಹಬ್ಬ ಹರಿದಿನಗಳು. ಅದನ್ನು ಮಾಡಿ ಸಾಕು, ಎಲ್ರಿಗೂ ಒಳ್ಳೆಯದೇ ಮಾಡ್ತಾಳೆ ಆ ಭಗವತಿ ದುರ್ಗಾ ಮಾತೆ ಚಾಮುಂಡೇಶ್ವರಿ. ಭಕ್ತರನ್ನು ಕೈ ಹಿಡಿದು ಕಾಪಾಡಿ ನಡೆಸ್ತಾಳೆ. ಆದರೆ ನಾನು ಈ ನವರಾತ್ರಿ ದಿನ ನಿಮ್ಮ ಆಚರಣೆಗಳನ್ನು ನೀವು ಯಾವ ರೀತಿ ಆದರೂ ಮಾಡಿ, ಆದರೆ ಈ 5 ವಿಷಯಗಳನ್ನು ತಪ್ಪದೇ ಆಚರಿಸಿ. ಇದನ್ನು ಮಾತ್ರ ಹೇಳಬಲ್ಲೆ. ನೀವು ಆ ತುಪ್ಪ ಇಟ್ಟು ದೀಪ ಬೆಳಗ್ತಿರೋ ಅಥವಾ ಮನೆ ಮುಂದೆ ರಂಗೋಲಿ ಹಾಕ್ತಿರೋ, ಹೊಸ ಬಟ್ಟೆ ಹಾಕ್ತಿರೋ, ಅವೆಲ್ಲ ಬೇರೆ ಬೇರೆ ವಿಷಯ, ಅದು ನಿಮ್ಮ ಪದ್ಧತಿ ಆಚರಣೆ. ಅಥವಾ ಕೆಲವೊಬ್ಬರು ಏನೇನೋ ಹಿರಿಯರು ಆಯುಧ ಪೂಜೆ ಇಂಥದ್ದೆಲ್ಲವೂ ಇರ್ತವೆ. ಆದರೆ ಈ 5 ನಿಯಮಗಳೇನಿದ್ದಾವೆ ನಾವು ಹೇಳುವಂಥದ್ದು, ಇದು ದೀರ್ಘಾವಧಿಯವರೆಗೆ ನಿಮ್ಮ ಜೀವನದಲ್ಲಿನ ಸಂಕಷ್ಟಗಳನ್ನು ತೆಗೆದುಹಾಕುತ್ತೆ. ಆ ಜಗನ್ಮಾತೆ ದುರ್ಗೆಯ ಒಂದು ಆಶೀರ್ವಾದ ಸಿಗಲಿಕ್ಕೆ ಕಾರಣಕರ್ತವಾಗುತ್ತೆ. ಹಾಗೆ ಜೀವನದಲ್ಲಿನ ಕೆಲವು ಕಡುಕಷ್ಟಗಳನ್ನು ದೂರ ಮಾಡುತ್ತೆ. ಹಾಗೆ ಸಂಪೂರ್ಣವಾದಂಥ ಒಂದು ಒಳ್ಳೆಯದೇ ನಿಮ್ಮ ಜೀವನದಲ್ಲಿ ಘಟಿಸುತ್ತೆ. ಹಾಗಾಗಿ ಈ 5 ಮಾಹಿತಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನೋಡಿ, ನೀವು ಪೂಜೆಯಾದಿಗಳನ್ನು ಮಾಡ್ತೀರ, ಆದಷ್ಟು ಮಂತ್ರಗಳನ್ನು ಅಥವಾ ಪ್ರಾರ್ಥನೆಗಳನ್ನು ಹೆಚ್ಚಾಗಿ ತಾವು ಪೂಜಾದಿಗಳಲ್ಲಿ ಬಳಕೆ ಮಾಡಿ. ಆ ದಿನ ತಾವು ದುರ್ಗಾ ಸಪ್ತಶತಿ ಅಂಥದ್ದು, ದುರ್ಗಾಸ್ತುತಿ, ದುರ್ಗೆಯ ಮಂತ್ರ ಆಗಿರ್ತಕ್ಕಂಥದ್ದು, ಓಂ ದುರ್ಗೈ ನಮಃ ಇಂಥದ್ದಾಗಿರಲಿ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಛೆ, ಈ ಮಂತ್ರಗಳನ್ನು ತಾವು ಪ್ರಾರಂಭಿಸಬೇಕಾಗಿರ್ತಕ್ಕಂಥ ದಿನಗಳು. ಅಂದರೆ ಈ ಮಂತ್ರಗಳಿಂದ ಆ ನವರಾತ್ರಿಗಳನ್ನು ತಾವು ಪ್ರಾರಂಭಿಸಬೇಕು. ನಿಮ್ಮ ಸುತ್ತಲೂ ಇದರಿಂದ ಸಕಾರಾತ್ಮಕವಾದಂಥ ಸೆಳೆತ ಉಂಟಾಗುತ್ತೆ. ಆ ನವರಾತ್ರಿಗಳಲ್ಲಿ ಏನು ಈ ಮಂತ್ರೋಚ್ಚಾರಣೆಗಳಿಂದ ಪೂಜೆ ಮಾಡ್ತೀರಾ, ನಿಮ್ಮಲ್ಲಿ ಒಂದು ಪ್ರಭಾವಳಿ ಬೆರೆಯುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿನ ದುಃಖ ಕಲ್ಮಶಗಳು ಕೂಡ ದೂರ ಆಗಲಿಕ್ಕೆ ಇದು ಸಹಕಾರ ಆಗಿರುತ್ತೆ. ಹಾಗಾಗಿ ಇದನ್ನು ತಾವು ಮಾಡಿ. ಓಂ ದುರ್ಗಾಯ ನಮಃ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡೈ ಉಚ್ಚೆ, ಈ ಮಂತ್ರಗಳನ್ನು ಹೇಳ್ಕೊಳ್ಬೋದು. ಅಥವಾ ನಿಮ್ಗೆ ಸಾಧ್ಯವಾದರೆ ಬೇರೆ ಮಂತ್ರಗಳು ಗೊತ್ತಿದ್ರೆ ಅದನ್ನು ಕೂಡ ಹೇಳ್ಕೊಂಡು ತಾವು ಮಾಡಿ. ಅಂದರೆ ಮಂತ್ರ ಅಥವಾ ಪ್ರಾರ್ಥನೆಗಳಿಂದ ಆ ದಿನವನ್ನು ಪ್ರಾರಂಭ ಮಾಡಿ ನವರಾತ್ರಿಗಳಲ್ಲಿ ಒಂದು. ಎರಡನೇದಾಗಿ ದೀಪವನ್ನು ಬೆಳಗಿಸ್ತಕ್ಕಂಥದ್ದು.
ಪ್ರತಿನಿತ್ಯ ದೀಪ ಬೆಳಗಿಸಿ, ಸಾಧ್ಯವಾದರೆ ನವರಾತ್ರಿಗಳಲ್ಲಿ ಅಖಂಡವಾದಂತಹ ದೀಪವನ್ನು ಬೆಳಗಿಸುವಂಥ ಒಂದು ಕಾರ್ಯಗಳನ್ನು ಮಾಡಿ. ಅಥವಾ ಪ್ರತಿ ಬೆಳಗಿಂದ ಸಂಜೆ ಗಂಟ ತಾವು ಮಲಗುವ ತನಕ ದೀಪವನ್ನು ಬೆಳಗಿಸುವಂಥದ್ದು ಮಾಡಿ. ವಿಧ ವಿಧಗಳ ದೀಪ, ವಿಧ ವಿಧಗಳ ಒಂದು ಸ್ವರೂಪದಾಗಿದೆ ಏನಿದೆ ಅಂಥ ಒಂದು ದೀಪಗಳನ್ನು ಬೆಳಗಿಸಿ. ಒಮ್ಮೆ ನೀವು ಯಾವ ತುಪ್ಪದಲ್ಲಿ ಬೆಳಗ್ತೀರಾ, ಒಮ್ಮೆ ತೈಲದಲ್ಲಿ ಬೆಳಗಿಸ್ತೀರಾ, ಅದು ನಿಮ್ಮ ಬಿಟ್ಟಿದ್ದು. ಕೆಲವೊಮ್ಮೆ ಚತುರ್ಮುಖವಾಗಿರ್ತಕ್ಕಂಥ ದೀಪ, ಪಂಚಮುಖವಾಗಿರ್ತಕ್ಕಂಥ ದೀಪ, ಕೆಲವೊಮ್ಮೆ ಒಂದು ದೀಪ, ಈ ರೀತಿಯಾಗಿ ಏನು ಬೆಳೆಸ್ತೀರಾ, ಕುಂಬಳಕಾಯಿ ದೀಪ, ಮತ್ತೊಂದು ಎಂಥದ್ದು ಎಂಥ ದೀಪಗಳಿರಲಿ ಅಂಥ ದೀಪವನ್ನು ಬೆಳಗಿಸುವಂಥ ಒಂದು ಪ್ರಕ್ರಿಯೆಗಳನ್ನು ತಾವು ರೂಢಿಗತ ಮಾಡಿಕೊಳ್ಳಿ. ಈ ರೀತಿಯಾಗಿ ದೀಪವನ್ನು ಬೆಳಗಿಸುವಂಥ ಒಂದು ಸ್ಥಿತಿಯನ್ನು ತಾವು ನಿರ್ಮಾಣ ಮಾಡಿ. ಅಂದರೆ ದೀಪ ಬೆಳಗಿಸಿದ್ರೆ ತಾವು ಪೂಜೆ ಮಾಡೋದು ಬೇಡ, ಇದು ಮಂತ್ರ ಪ್ರಾರ್ಥನೆ ಮುಖ್ಯನೇ. ಅದೇ ರೀತಿಯಲ್ಲಿ ದೀಪವೂ ಕೂಡ ಬಹಳ ಮುಖ್ಯ. ಇದು ನಿಮ್ಮ ಕತ್ತಲಿನಿಂದ ಬೆಳಕಿನೆಡೆಗೆ ತೆಗೆದುಕೊಂಡು ಹೋಗುವಂಥ ಒಂದು ಮಾರ್ಗ ಇದಾಗಿದೆ. ಮೂರನೇದಾಗಿ ಕುಂಕುಮ ಮತ್ತು ಸಿಂಧೂರವನ್ನು ತಾಯಿಗೆ ಅರ್ಪಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ. ಸಿಂಧೂರ ಕುಂಕುಮವನ್ನು ದುರ್ಗಾದೇವಿಗೆ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಅರ್ಪಣೆ ಮಾಡಿ ನಿಮಗೆ ಸಾಧ್ಯವಾದಷ್ಟು. ಹಾಗೆ ನೀವು ಕೂಡ ಅದನ್ನು ಅಲಂಕಾರಿಕವಾಗಿ ಬಳಸ್ಕೊಳ್ಳಿ, ಧರಿಸ್ಕೊಳ್ಳಿ. ಇದು ನಿಮ್ಮ ಒಂದು ಶಕ್ತಿ ಸಾಮರ್ಥ್ಯವನ್ನು ವೃದ್ಧಿ ಮಾಡುತ್ತೆ, ಶುಭ ಪರಿವರ್ತನೆ ಆಗುತ್ತೆ. ಕುಜದಂತಹ ದೋಷಗಳು ಉಚ್ಚಾಟನೆ ಆಗಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ಧನ ಲಾಭ ಅನ್ನೋದು ಕೂಡ ಹೆಚ್ಚಾಗ್ತದೆ. ಲಾಭಕರವಾದಂಥ ಪ್ರಕ್ರಿಯೆ, ಮಂಗಳ ಶುಭ ಅನ್ನೋದು ಉಂಟಾಗುತ್ತೆ ಎಂಬುದರ ಒಂದು ಪ್ರತೀತಿ ಕುಂಕುಮ ಮತ್ತು ಸಿಂಧೂರವನ್ನು ಅರ್ಪಣೆ ಮಾಡ್ತಕ್ಕಂಥದ್ದು. ನಾಲ್ಕನೇದಾಗಿ ದಾನ ಮತ್ತು ಸೇವೆಯನ್ನು ಮಾಡ್ತಕ್ಕಂಥದ್ದು. ದಾನ ಯಾರಿಗೆ ಕಷ್ಟದಲ್ಲಿದ್ದಾರೆ, ಯಾರು ಬಾಧೆಯಲ್ಲಿದ್ದಾರೆ ಅಂಥವ್ರಿಗೆ ದಾನ ಮಾಡಿ. ಹಾಗೆ ಸೇವೆ, ಯಾರು ಸಮಸ್ಯೆಯಲ್ಲಿದ್ದಾರೆ ಅಂಥ ಒಂದು ಸೇವಾ ವಲಯಗಳನ್ನು ಗುರುತಿಸೋರಿಗೆ ಸೇವೆಯನ್ನು ಕೊಡೋದು. ಎಲ್ಲ ಒಂದು ಕಡೆ ಊಟ ಹಾಕಿಸ್ತಕ್ಕಂಥದ್ದು, ಅಥವಾ ಊಟ ಹಾಕಿಸದೇ ಇದ್ರೂ ಪರವಾಗಿಲ್ಲ ಊಟ ಬಡಿಸುವಂಥದ್ದಾಗಿರ್ಬೋದು, ಪ್ರಸಾದವನ್ನು ವಿನಿಯೋಗಿಸ್ತಕ್ಕಂಥದ್ದಾಗ್ಬೋದು, ದೇವಸ್ಥಾನಗಳನ್ನು ಶುಚಿಗೊಳಿಸುವಂಥದ್ದಾಗಿರ್ಬೋದು. ಏನು ಬರ್ತದೆ, ಏನು ತೋಚುತ್ತದು ಅದು ನಿಮಗೂ ದೈವಕ್ಕಾದರೂ ಮಾಡಿ ಅಥವಾ ಅಶಕ್ತರಿಗೆ ಮಾಡಿ, ಯಾರು ದುರ್ಬಲ ಜನಸ್ಥಿತಿಗಳನ್ನು ನೋಡ್ತಾ ಇರ್ತೀರ ಅಂಥವ್ರಿಗೆ ತಾವು ಏನು ಮಾಡಿದ್ರೂ ಕೂಡ ಒಳ್ಳೆಯದೇ. ಹಾಗಾಗಿ ದಾನ, ಧರ್ಮ, ಪರೋಪಕಾರಿ ಅಂತಹ ಕಾರ್ಯ, ಸೇವೆಯಂತಹ ಕಾರ್ಯಗಳನ್ನು ತಾವು ಈ ದಿನಗಳಲ್ಲಿ ಮಾಡೋದ್ರಿಂದ ಬಹಳ ವಿಶೇಷವಾದಂಥ ಫಲ ನಿಮ್ಮ ಕರ್ಮಾದಿ ದೋಷಗಳನ್ನು ನಾಶ ಮಾಡುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಬಂದಿರತಕ್ಕಂಥ ಕಡು ಕಷ್ಟಗಳನ್ನು ಕೂಡ ಇದು ಸರಿಪಡಿಸುತ್ತೆ. ಹಾಗಾಗಿ ಅಂತಹ ವಿಚಾರ ಈ ದಾನಾದಿ ಧರ್ಮಗಳಲ್ಲಿದೆ. ಮನುಷ್ಯ ತಾನು ಅಂತ್ಯಕಾಲದಲ್ಲಿ ದಾನ ಧರ್ಮಗಳ ಅವನ ಹಿಂದೆ ಬರ್ತಕ್ಕಂಥದ್ದು ಎಂಬುದು ಮಾತು. ಹಾಗಾಗಿ ಇದ್ದಾಗ ಎಷ್ಟಾಗುತ್ತಷ್ಟು ಅದನ್ನು ತಾವು ವಿನಿಯೋಗಿಸುವಂಥ ಒಂದು ಶೈಲಿಯನ್ನು ಬೆಳೆಸ್ಕೊಳ್ಳೋದು ಬಹಳ ಒಳ್ಳೆಯದನ್ನೋದು ನನ್ನ ಅಭಿಪ್ರಾಯ. ಹಾಗೆ ಕೊನೆಯದಾಗಿ ಐದನೇದಾಗಿ ಕೃತಜ್ಞತೆ ಅನ್ನೋದನ್ನ ವ್ಯಕ್ತಪಡಿಸಿ. ಏನಕ್ಕಂತಂದರೆ ಈ ಬನ್ನಿ ಕೊಟ್ಟು ಆಶೀರ್ವಾದ ಪಡೆಯುವಂಥ ಒಂದು ಶೈಲಿ ನಮ್ಮ ಭಾಗದಲ್ಲಿ ಭಾಳಷ್ಟು ನೋಡ್ತಾ ಇದ್ದೀವಿ. ಅಂದರೆ ಬನ್ನಿ ಗಿಡದ ಎಲೆಯನ್ನು ಕೊಟ್ಟು ಹಿರಿಯರಿಗೆ ಕಾಲು ಮುಗಿದು ಆಶೀರ್ವಾದ ಪಡೆಯುವಂಥ ಒಂದು ವ್ಯವಸ್ಥೆ. ಇದನ್ನು ಕೃತಜ್ಞತಾ ಮನೋಭಾವನೆಯಿಂದ ಮಾಡ್ತಕ್ಕಂಥದ್ದು, ಹಿರಿಯರ ಆಶೀರ್ವಾದ ಪಡೆಯುವಂಥದ್ದು, ಅಥವಾ ಯಾರು ನಿಮಗೆ ಸಹಾಯ ಮಾಡಿದ್ದಾರೆ, ನಿಮ್ಮ ಜೀವನದಲ್ಲಿ ಒಳಿತಾಗಿದ್ದಾರೆ ನೆನೆಸ್ಕೊಳ್ಳಿ. ಇವತ್ತು ಬೆಳೆದಿದ್ದ ತಕ್ಷಣ ನಾನೊಬ್ಬನೇ ಬೆಳೆದೆ, ನಾನು ಹಿಂಗೆ ಹಾಗೆ ಅಂತ ಹೇಳ್ಕೊಳೋದಲ್ಲ. ಸ್ವಲ್ಪ ಯೋಚನೆ ಮಾಡಿ ವಿಚಾರ ಮಾಡಿ, ಯಾರಿಂದ ಬೆಳೆದ್ರಿ, ಹೇಗೆ ಬೆಳೆದ್ರಿ, ಯಾರು ಯಾವಾಗ ಏನೇನು ಪ್ರಯೋಜನ ಮಾಡಿದ್ರಿ. ಯಾಕಂದರೆ ಮನುಷ್ಯ ಒಬ್ಬನೇ ಬೆಳಿತೀನಿ, ನಾನೊಬ್ಬನೇ ಮಾಡಿದೆ, ಇವೆಲ್ಲ ಶುದ್ಧ ಸುಳ್ಳು. ಯಾರಾದರೂ ಒಬ್ಬರು ಪ್ರತ್ಯಕ್ಷವಾಗೋ ಪರೋಕ್ಷವಾಗಿಯೂ ಸಹಾಯ ಮಾಡಿರ್ತಾರೆ. ಎಲ್ಲ ಒಂದು ಕಡೆ ಬಸ್ ಚಾರ್ಜ್ ದುಡ್ಡಿಲ್ಲ ಅಂದರೆ ಯಾರಾದರೂ ಕೊಟ್ಟು ಕಳಿಸಿರ್ತಾರೆ, ಅದನ್ನಾದರೂ ನೆನೆಸ್ಕೊಳ್ಳಿ. ಇವೆಲ್ಲ ನೆನೆಸ್ಕೊಂಡು ಕೃತಜ್ಞರಾಗಿ ಕೃತಜ್ಞ ಮನೋಭಾವನೆಯಿಂದ ಅವರನ್ನು ತಾವು ಮಾತಾಡಿ, ಯೋಗಕ್ಷೇಮ ವಿಚಾರಿಸಿ, ಅಥವಾ ನಿಮ್ಮ ಮನಸ್ಸಲ್ಲಾದರೂ ಅದನ್ನು ಇಟ್ಕೊಳ್ಳಿ. ಅದೇ ರೀತಿಯಾಗಿ ಬನ್ನಿ ಗಿಡದ ಎಲೆಯನ್ನು ಕೊಟ್ಟು ಹಿರಿಯರ ಆಶೀರ್ವಾದ, ನಿಮ್ಮ ಕುಟುಂಬಸ್ಥರ ಆಶೀರ್ವಾದವನ್ನು ಪಡೆಯುವಂಥದ್ದು. ಯಾಕಂದರೆ ನಿಮ್ಮ ಜೀವನ ಅವರು ಕೊಟ್ಟ ಭಿಕ್ಷೆ ಅಂತ ತಿಳ್ಕೊಳ್ಳಿ, ತಂದೆ ತಾಯಿ ಅವರ ಆಶೀರ್ವಾದ ಪಡೆಯುವಂಥದ್ದು. ಇವೆಲ್ಲವನ್ನು ತಾವು ಯೋಚನೆ ಮಾಡಿ ಈ ನವರಾತ್ರಿಗಳಲ್ಲಿ ಈ 5 ಕೆಲಸ ಮಾಡೋದ್ರಿಂದ ನಿಮ್ಮ ಜೀವನ ಪರಿವರ್ತನೆ, ಪರಿಪಕ್ವತೆ ಹಾಗೆ ಶುಭ ಫಲದಿಂದ ಕೂಡಿರುತ್ತೆ. ಇದರಿಂದ ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿ ಎಲ್ಲವೂ ಕೂಡ ನಿಮ್ಮದಾಗುತ್ತೆ. ನೀವು ಅಪೇಕ್ಷೆ ಪಟ್ಟಿರ್ತಕ್ಕಂಥ ಎಲ್ಲವೂ ಕೂಡ ವರದಾನವಾಗಿ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಜೀವನ ಅನ್ನೋದು ನಂದನವನ ಆಗುತ್ತೆ, ಇಚ್ಛಾಪಟ್ಟಿದ್ದೆಲ್ಲವೂ ಕೂಡ ನೆರವೇರುತ್ತೆ. ಬರೀ ಪೂಜಾದಿಗಳು ಅಥವಾ ಪ್ರವಚನಗಳು ಇಂಥದ್ದೆಲ್ಲ ವಿಷಯ ಇದ್ದರೂ ಕೂಡ ನಿಮ್ಮ ಪಾರಂಪರಿಕವಾಗಿ ಬಂದಿರತಕ್ಕಂಥ ಗತಿಗಳನ್ನು ಬದಲಿಸಬೇಡಿ. ಜೊತೆಗೆ ಇಂಥದ್ದು ಮಂತ್ರ ಮತ್ತು ಪ್ರಾರ್ಥನೆಗಳೊಂದಿಗೆ ದೀಪವನ್ನು ಬೆಳಗಿಸೋದ್ರಿಂದ, ಕುಂಕುಮ ಮತ್ತು ಸಿಂಧೂರ ಅರ್ಪಿಸೋದ್ರಿಂದ, ದಾನ ಮತ್ತು ಸೇವೆಗಳನ್ನು ಮಾಡೋದ್ರಿಂದ ಕೃತಜ್ಞತೆ ಅನ್ನೋದನ್ನ ತಾವು ಸೂಚಿಸೋದ್ರಿಂದ ಇವುಗಳಿಂದ ಬಹಳಷ್ಟು ಬಲ ಅನ್ನೋದು ಪಡಿಬೋದಾಗಿದೆ. ಮಾಡಿ ಈ ನವರಾತ್ರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆ ದುರ್ಗೆ ಮಾತೆಯ ಅನುಗ್ರಹ ಸಿಗಲಿ, ಎಲ್ಲ ಒಂದು ವಿಷಯದಲ್ಲಿ ಶುಭವಾಗಿ ಕೂಡಿ ಬರಲಿ. ನಾನು ನಿಮ್ಮ ಗಿರಿಧರ್ ಭಟ್. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.